ಬಹಳ ಖುಷಿಯಾಗತ್ತೆ 8 ರತ್ನಗಳನ್ನ ನೋಡಲಿಕ್ಕೆ. ಆ 8 ಜನದಲ್ಲಿ ನಮ್ಮ ಒಬ್ಬೇ ಒಬ್ಬ ಹೀರೋ ನಮಗೆ ಪ್ರಜ್ವಲ್, ನಮಗೆ ಮಾನ ಉಳಿಸಿದ್ಯಪ್ಪ ನೀನು. ಎಲ್ಲ ಹೆಸರು ತಗೊಂಡು ನೋಡಿದೆ, ಎಲ್ಲ ಹೆಣ್ಮಕ್ಳು ಇದ್ದಾರೆ. ನಾವು ಎಲ್ಲೋ ಒಂದು ನೋಡಿದ್ವಿ, ಎಸ್ ಪ್ರಜ್ವಲ್ ಬಂದಿದೆ, ಬಹಳ ಸಂತೋಷ. ಸೊ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಅತಿಥಿಗಳಿಂದ ಇವರ ಬಗ್ಗೆ ಒಂದೆರಡು ಮಾತುಗಳು ಹೇಳಿ ಅವರಿಗೆ ಸನ್ಮಾನ ಮಾಡುವಂಥದ್ದು ನಮ್ಮ ಸಂಪ್ರದಾಯ. ಹಾಗೆ ಇದೊಂದು ಪ್ರಕಟಣೆ, ಒಂದು ವಿಶೇಷವಾಗಿರ್ತಕ್ಕಂಥ ಏನು ಫೋಟೋ ಸೆಷನ್ ಇದೆ, ಇದನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಲ್ಯಾಮಿನೇಷನ್ ಮಾಡಿ ನಿಮ್ಮ ಲೈಫ್ ಲಾಂಗ್ ಇಟ್ಕೊಳ್ಳುವಂಥದ್ದು ಬಹಳ ಸೊಗಸಾಗಿರ್ತಕ್ಕಂಥ ಲ್ಯಾಮಿನೇಟೆಡ್ ಫೋಟೋಸ್ ತೆಗೆದು ನಿಮಗೆ ನಾವು ತಲುಪಿಸ್ತೀವಿ. ಅದು ನಮ್ಮ ಕಡೆಯಿಂದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಕೇತನ. ನಾನು ಮೊದಲನೆಯದಾಗಿ ನಮ್ಮ ಪೋಷಕರಿಗೆ, ನಮ್ಮ ತಂದೆ ತಾಯಿಯರಿಗೆ ಧನ್ಯವಾದಗಳನ್ನು ತಲುಪಿಸುತ್ತೇನೆ. ಏಕೆಂದರೆ ನನಗೆ ಓದಲು ಸಹಾಯ ಮಾಡಿದರು. ಮತ್ತು ನಮ್ಮ ಗುರುಗಳಿಗೆ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆಯಲು ನನಗೆ ಸಹಾಯ ಮಾಡಿದ ರಾಮು ಸರ್ ಅವರಿಗೆ ನಾನು ನನ್ನ ಧನ್ಯವಾದಗಳನ್ನು ತಲುಪಿಸುತ್ತೇನೆ. ಮತ್ತು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ SA Jagadish sir ಅವರಿಗೆ ಮತ್ತು ನಮ್ಮ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳು. ಅವರು ನಾನು ಯಾವಾಗಾದರೂ ಯಾವ ಸಮಯದಲ್ಲಾದರೂ ಆಗಲಿ ನಾನು ಫೋನ್ ಮಾಡಿ ಡೌಟ್ ಇದೆ ಅಂತ ಕೇಳಿದರೆ ನನಗೆ ಸಹಾಯ ಮಾಡಿ ನನಗೆ ಡೌಟ್ ಕ್ಲಾರಿಫೈ ಮಾಡ್ತಾಯಿದ್ರು. ಎಕ್ಸಾಮ್ ಮುಂಚೆ ದಿನವೂ ನಾನು ಕಾಲ್ ಮಾಡಿದರು ನನ್ನ ಕಾಲ್ ಲಿಫ್ಟ್ ಮಾಡಿ, ಯಾವ ಸಮಯದಲ್ಲಿ ಕಾಲ್ ಮಾಡಿದರು ಕಾಲ್ ಲಿಫ್ಟ್ ಮಾಡಿ ನನಗೆ ಡೌಟ್ಸ್ನ ಕ್ಲಾರಿಫೈ ಮಾಡ್ತಾಯಿದ್ರು. ಹೀಗಾಗಿ ನಮ್ಮ ಕಾಲೇಜಿಗೆ, ನಮ್ಮ ಪ್ರಾಂಶುಪಾಲರಿಗೆ, ನಮ್ಮ ಶಿಕ್ಷಕರಿಗೆ ಹಾಗೂ ನಮ್ಮ ಪೋಷಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಲುಪಿಸುತ್ತೇನೆ. ಧನ್ಯವಾದಗಳು.
ನಿಕೇತನ ಬಹಳ ಅರ್ಥಪೂರ್ಣವಾಗಿ ಮಾತಾಡಿದರೆ, 100ಕ್ಕೆ 100 ಪಡೆಯಲು ಕಾರಣರಾದಂಥ ಅವರ ಗುರುಗಳು ಫೋಟೋ ಹಿಡಿತಾ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದಾರೆ, ಅವ್ರು ನೆನೆಸ್ಕೊಂಡಿದ್ದಾರೆ. ಸೊ ಹಳೆಯದನ್ನು ಮರಿಬಾರದು, ಆ ವಿಚಾರವನ್ನು ಮತ್ತೊಮ್ಮೆ ಹೇಳಿದ್ದಾಳೆ. ಧನ್ಯವಾದ ಹೇಳ್ತಾ ನಮ್ಮ ಹೀರೋ ಒಂದೆರಡು ಮಾತುಗಳು ಹೇಳಪ್ಪ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್. SDC ಪದವಿ ಪೂರ್ವ ಕಾಲೇಜಲ್ಲಿ ವಿಜ್ಞಾನ ವಿಭಾಗದಲ್ಲಿ ವ್ಯಾಸಂಗ ನಡೆಸಿದ್ದೆ. ನನಗೆ ಇಷ್ಟು ಅಂಕಗಳನ್ನು ಪಡೆದು ಸಹಕಾರಗೊಳಿಸಿದ ಎಲ್ಲ ಶಿಕ್ಷಕರಿಗೂ ನನ್ನ ಧನ್ಯವಾದಗಳು. ನನ್ನ ಪೋಷಕರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇಲ್ಲಿಗೆ ಕರೆಸಿ ನಮ್ಮನ್ನು ಸನ್ಮಾನಿಸಿದ ಕನ್ನಡ ಸಂಘದವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇದೇ ರೀತಿಯಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರೋತ್ಸಾಹಿಸಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ನಿರ್ಮಾಣ ಮಾಡುವುದು ಅಂದರೆ ಅಷ್ಟೊಂದು ಸುಲಭದ ವಿಷಯ ಅಲ್ಲ. ಯಾಕಂದರೆ ಎಲ್ಲರೂ ಸಹಕಾರ ಕೊಡಲಿಕ್ಕೆ ಸಿದ್ಧರಾಗಿರ್ತಾರೆ, ಆದರೆ ನಡೆಸ್ಕೊಡೋದಕ್ಕೆ ಸ್ವಲ್ಪ ಯಾಕಪ್ಪ ಅಷ್ಟೊಂದು ಜವಾಬ್ದಾರಿ ತಗೊಳ್ಳೋದು ಅನ್ನೋಂಥ ಒಂದು ಹಿಂದೇಟಿರುತ್ತೆ. ಅಂಥ ಸಂದರ್ಭದಲ್ಲಿ ಪಲ್ಲವಿ ಮಣಿಯವರು ನಡೆಸಿಕೊಳ್ಳಲಿಕ್ಕೆ ತಯಾರಿರುವಂತಹ ಒಂದು ಈ ಕಾರ್ಯಕ್ರಮಕ್ಕೆ ಈ ಬಂಗಾರಪೇಟೆಯ ನೀವೆಲ್ಲರೂ ಸೇರಿ ಸಹಕಾರ ಕೊಟ್ಟು ಅದನ್ನು ಅಚ್ಚುಕಟ್ಟಾಗಿ ನಡೆಸಿ ಅವರಿಗೆ ಇನ್ನಷ್ಟು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಅನ್ನುವ ಮನಸ್ಸನ್ನು ಕೊಡುವುದು ಅಷ್ಟು ಸಾಮಾನ್ಯದ ಮಾತಲ್ಲ. ಅಂತಹ ಒಂದು ದೊಡ್ಡ ಕೆಲಸನ ಬಂಗಾರಪೇಟೆ ನಿವಾಸಿಗಳಾದ ನೀವೆಲ್ಲ ಮಾಡ್ತಾ ಇದ್ದೀರಿ.
ಒಂದು ಕರ್ತವ್ಯವನ್ನು ಮಾಡ್ತಾ ಇರ್ತೀವಿ, ಕೆಲಸ ಮಾಡ್ತಾ ಇರ್ತೀವಿ. ಅದರಿಂದ ನಾವು ಪ್ರತಿಯೊಬ್ಬರೂ ಸಹ ಈ ಭೂಮಿ ಮೇಲೆ ಕಾರ್ಮಿಕರು. ನಾವು ಏನು ಕರ್ತವ್ಯ ಮಾಡ್ತೀವಿ, ಆ ಕರ್ತವ್ಯದ ಅವಧಿಯಲ್ಲಿ ನಾವು ಏನು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡಿದ್ರೆ ಅದೇ ನಾವು ಈ ದೇಶಕ್ಕೆ ಕೊಡುವಂಥ ಒಂದು ಕೊಡುಗೆ. ನೋಡಿ, ನಾವು ನ್ಯಾಯಾಧೀಶರು ಮಾತಾಡಬಾರ್ದು, ಹೆಚ್ಚಿಗೆ ಕೇಳಿಸ್ಕೋಬೇಕು. ಅದಕ್ಕೆ ನಾವು ನ್ಯಾಯಾಧೀಶರು ಮಾಡಿರೋದು. ನಾವು ಮಾತಾಡಿದ್ರೆ ಜಾಸ್ತಿ ತಪ್ಪಾಗುತ್ತೆ. ಕೇಳಿಸ್ಕೊಂಡು ಏನು ತೀರ್ಪಿದೆ, ಆದೇಶ ಇದೆ, ಅದನ್ನು ಮಾಡಬೇಕು. ಅದರಿಂದ ನಮಗೆ ನ್ಯಾಯಾಧೀಶರಿಗೆ ಅಷ್ಟು ಮಾತಾಡೋಕ್ಕೆ ಅದು ಮುಖ್ಯ ವೇದಿಕೆಗಳಲ್ಲಿ ಬರೋದಿಲ್ಲ. ಏನು ಅಂದರೆ, ಈಗ ನಮಗೆ ತಾಲೂಕು ಕಾನೂನು ಸೇವಾ ಸಮಿತಿ ಅಂತೇಳಿ ಒಂದು ಅಟ್ಯಾಚ್ ಮಾಡಿದ್ದಾರೆ. ಆ ಕಾರಣದಿಂದ ನಾವು ಎಲ್ಲ ಕಡೆ ಕಾನೂನು ಅರಿವು ಕಾರ್ಯಕ್ರಮಗಳನ್ನು, ನೆರವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ನಮಗೆ ಅಲ್ಪ ಸ್ವಲ್ಪ ಮಾತಾಡೋ ಒಂದು ಅವಕಾಶ ವೇದಿಕೆಗಳಲ್ಲಿ ಸಿಗ್ತಾ ಇದೆ. ನೋಡಿ, ನಾನು ಎರಡೇ ವಿಚಾರ ಹೇಳ್ತೀನಿ. ನೋಡಿ, ವಿದ್ಯೆ.
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಫಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ತುಂಬಾ ನೋಡ್ಬೇಡಿ ಲವ್ ಆಯ್ತದೆ, ಲವ್ ಮಾಡಬೇಡಿ ನೋವು ಆಯ್ತದೆ, ಹೂವ ಕೊಡಬೇಡಿ ಮದುವೆ ಆಯ್ತದೆ, ಗಿಫ್ಟು ಕೊಡಬೇಡಿ ಖರ್ಚು ಆಯ್ತದೆ, ಲಿಫ್ಟು ಕೊಡಬೇಡಿ ಕಷ್ಟ ಆಯ್ತದೆ, ಜಾಸ್ತಿ ನಗಬೇಡಿ ತುಟ್ಟಿ ನೋಯ್ತದೆ, ಬರುವಾಗ ಬೆಕ್ಕಲೆ ಹೋಗು.
ಅವರ ಬಗ್ಗೆ ಇಂದಿನ ನನ್ನ ಮಾತುಗಳು. Doctor B R. Ambedkar, Bhimrao Ramji Ambedkar ಇವರು ಜನಿಸಿದ್ದು 1891 ಏಪ್ರಿಲ್ 14ರಂದು ಮಧ್ಯಪ್ರದೇಶದ ಮೋವ್ ಎಂಬ ಊರಿನಲ್ಲಿ. ಆದರೆ ಇವರ ಮೂಲತಃ ಮಹಾರಾಷ್ಟ್ರದ ಅಂಬಾಡವೆ ಗ್ರಾಮದವರು. ಇವರ ತಂದೆ ರಾಮ್ಜಿ ಮಲೋಜಿ ಸಪ್ಪಾಲ್. ಇವರು
ಐಗಿರಿ ನಂದಿನಿ ನಂದಿತ ಮೇಧಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸು.
ಪೊಗರಿದೆ, ಜಿಗರಿದೆ, ಕಲರಿದೆ, ಕದರಿದೆ, ಮೀಸೆಯ ತಿರುಗುವ ಸ್ಟೈಲಲ್ಲಿ ಕತ್ತಿದೆ, ಬೀಟಿದೆ, ಬೀಸಿದೆ, ಬೀಚಿದೆ, ರೇಂಜಿದೆ. What are you thinking, dear? I can't wait you, baby. I can't wait you, baby.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಮೂರ್ ಸಲ ಯಾರು ಹೇಳ್ತೀರಾ? ಏನ್ರಿ ಇದು ಕನ್ನಡ ಸಂಘದಲ್ಲಿ ಯಾರು ಕೈ ಎತ್ತಕ್ಕೆ ರೆಡಿ ಇಲ್ಲ? ಟ್ರೈ ಮಾಡಿ ಅಟ್ಲೀಸ್ಟ್. ಏನ್ ದುಡ್ಡೇನು ಅವ್ರೇನ್ ಫೀಸ್ ಏನ್ ಕೇಳೋದಲ್ಲ. ಯಾರು ಅಲ್ಲಿ ಯಜಮಾನ್ರು ಬನ್ನಿ ಸರ್. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿಸಂಗಪ್ಪಂಗ, ಮರಿಸಂಪಂಗನ ಮಗ ಮರಿಸಂಗಪ್ಪಂಗ.
ಸಂಕಪ್ಪಕ್ಕ ಅಲ್ಲ ರೀ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಟ್ರೈ ಮಾಡಿದ್ರು, ಟ್ರೈ ಮಾಡಿ.
ಟ್ರೈ ಮಾಡಿದಾರೆ, ಚಪ್ಪಾಳೆ ತೊಟ್ಟಿ ಜೋರಾಗಿ. ಓಕೆ, ಯಾರು ನೆಕ್ಸ್ಟ್ ಸರ್? ಬಹಳ ಉತ್ಸಾಹಕರಾಗಿದ್ದಾರೆ, ಬನ್ನಿ ಸರ್, ಟ್ರೈ ಮಾಡಿ ಸರ್.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಮಗ ಅಪ್ಪ ಸಂಪಂಗಪ್ಪ.
ಅಪ್ಪ ಯಾರೋ ಮಗ ಯಾರೋ ಫುಲ್ ಕನ್ಫ್ಯೂಷನ್. ಅಮ್ಮ ನೀವು ಟ್ರೈ ಮಾಡ್ತೀರಾ ತಾಯಿ? ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ.
ಇಲ್ಲ ಸರ್.
ಸವಾಸನೆ ಬೇಡ ಸರ್, ಯಾಕಾದ್ರೂ ಖರ್ಚಿದ್ರ ನಿಮಗೆ ಬೆಂಗಳೂರಿಂದ ಸುಮ್ಮನಿದ್ದಿದ್ರೆ ಆಗಿರೋದು ಈ ಮಣಿ ಸರ್ಗೆ ಅಂತ. ಇಲ್ಲಿ ಯಾರು ಹೇಳ್ತೀರಾ ಸರ್ ತಾವು?
ಸಂಪಂಗಪ್ಪನ ಮಗ ಮರಿಸಂಪಂಗಪ್ಪ, ಮರಿಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ.
ಅಯ್ಯೋ ಅಯ್ಯೋ, ಸಂಕ ಪಕ್ಕ ಪಂಕ ಎಲ್ಲ ಸಂಕಟ ಪಡ್ತಾ ಇದ್ದಾರೆ. ಇನ್ಯಾರಾದ್ರೂ ಈ ಕಡೆ ಹೇಳಿ ಸರ್. ಸಾಹೇಬ್ರು ನೋಡೋಣ, ಅದು ಚಪ್ಪಾಳೆ ತೊಟ್ರಿ ಜೋರಾಗಿ.
ಹುಷಾರಾಗಿ ಕೇಳಿಸ್ಕೊಂಡಾಡಿ, ಗಮನ ಇಡಿ. ಭುಜ, ಮಂಡಿ, ಮಂಡಿ, ಬಾರೋ ಬಾರೋ ಬಾರೋ, ಚೊಕ್ ಮೆಣಸಿನ್ಕಾಯಿ ಚಪ್ಪಾಳೆ ತೊಟ್ಟಿ ಜೋರಾಗಿ. ಮಂಡಿ, ಭುಜ, ಭುಜ. ಹಾ ಬಂದ್ರ 1 2 3 4, ಬಾರೋ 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 ಬಾರೋ. ಅವನು ಲೇ ಬಾರೋ, ನೋಡ್ಬಿಟ್ಟೆ ಬಾರೋ, ಮೋಸ ಮಾಡ್ಬಾರ್ದು ಬಾರೋ. ಇದು ನೋಡ್ರಿ, ಇದಕ್ಕೆ ಚಪ್ಪಾಳೆ ತೊಟ್ರಿ, ಇದೇನ್ ಮಾಡ್ತೋ ಬಿಡ್ತೋ, ವೇದಿಕೆ ಮೇಲೆ ಬಂತಲ್ಲ, ಇದಕ್ಕೊಂದು ಚಾಕ್ಲೇಟ್ ಪುಟ್ಟ ಇಲ್ಲಿ ನೋಡಿ, ಇಲ್ಲಿ ಬಾರೋ ಚಿನ್ನು, ಅಲ್ಲಿ ಚಾಕ್ಲೇಟ್ ಇಸ್ಕೊ, ಅಲ್ಲಿ ಚಾಕ್ಲೇಟ್ ಇಸ್ಕೊ, ಚಾಕ್ಲೇಟ್. ನೀವು ರೆಡಿನಾ? 3.5 ತೋರ್ಸೋಂಗಿಲ್ಲ, ಅನುಭವಿಸ್ಬೇಕಷ್ಟೇ. ಗಂಟು ಹಾಕಂದ್ರೆ ಬಿಚ್ಚಬಾರ್ದು ತಾಯಿ. ಇದನ್ನ ತಗೋಬೇಕು, ಇಲ್ಲಿಡ್ಬೇಕು, ಅದನ್ನ ತಗೋಬೇಕು, ಅಲ್ಲಿಡ್ಬೇಕು. ಮಂತ್ರ ಗೊತ್ತೇನೋ? ಗಿಲಿ ಗಿಲಿ 1 2 3 ಹೇಳೋ. ಇಲಿ ಇಲಿ ಅಲ್ಲ ಕಣೋ, ಗಿಲಿ ಗಿಲಿ ಅಂದ್ರೆ ಸಾಕು, ಆಟೋಮೆಟಿಕ್ ಆಗಿ ಪಲ್ಲವಿ ಮಣಿ ಸರ್ ಅಂತ ಶ್ರಮದಿಂದ ಆ ಮೂರು ದಾರ ಒಟ್ಟಿಗೆ ಬಂದ್ಬಿಡುತ್ತೆ ಅಲ್ವೇನ್ರಿ?
ಗಿಲಿಗಿಲಿ 1 2.
ನೋಡ್ರಿ, ಮೂರು ಜನ ಒಟ್ಟಿಗೆ ಬಂದ್ರೆ ಕಾರ್ಯ ನೋಡಿ ಬಿಡೋಣ. ಯಾವ ಇನ್ಸ್ಪೆಕ್ಟರ್ ಸರ್ ನಿಮ್ ಪ್ರಕಾರ ಯಾರು ಕೊಟ್ರು? ಯಾವ ಪೊಲೀಸ್ ಸ್ಟೇಷನ್, ಯಾವ ಇನ್ಸ್ಪೆಕ್ಟರ್? ಸ್ನೇಹಿತರೆ, ಈ ಜಾಗ ಎಲ್ಲೋ ರಿಂಗ್ ಆಗ್ತಾ ಇದೆ. ಯಾರ್ದು ಸರ್? ಪಲ್ಲವಿ ಮಣಿ ಅವ್ರದ್ದಾ? ನಿಮ್ ನಂಬರ್ ಏನಿಂದ ಎಂಡ್ ಆಗುತ್ತೆ?
7348.
7348 ಇಂದ ಬರ್ತಿದ್ಯಾ? ಹೌದಲ್ಲ ಸ್ನೇಹಿತರೆ, ನೀವು ಹೇಳಿದ ಅಷ್ಟು ಸಂಖ್ಯೆಗಳು ಪಲ್ಲವಿ ಮಣಿ ಸರ್ ನಂಬರ್ಗೆ ಹೋಗಿದೆ ಅಂದ್ರೆ ಎಂಥ ಅದ್ಭುತ ರೀ ಅಲ್ವೇನ್ರಿ? ಇವ್ರು 120 ತಿಂಗಳು ಸತತವಾಗಿ ಕಾರ್ಯಕ್ರಮ ಮಾಡಿದ್ದಕ್ಕೆ ಸಾರ್ಥಕ ಅಲ್ವೇನ್ರಿ? ಚಪ್ಪಾಳೆ ತೊಟ್ಟಬೇಕಲ್ವೇನ್ರಿ? ಈ ತರ ಜಾದು ಎಲ್ಲಾದ್ರೂ ನೋಡಿದೀರೇನ್ರಿ? ಅಲ್ವೇನ್ರಿ? ಜಾದು ಮಾಡೋದು ಮುಖ್ಯ ಅಲ್ಲ, ಈ ತರ ಜಾದು ಮಾಡೋದು ಮುಖ್ಯ. Thank you sir, thank you. ಇವ್ರು ಖುಷಿ ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಸರ್ ಫುಲ್ ಖುಷಿ ಆಗೋಯ್ತಾ? ಪಲ್ಲವಿ ಮಣಿ ಸರ್ ನಂಬರ್ ಸಿಕ್ತು ಅಂತ. ಅರ್ಲಿ ಬಿಡಿ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಆಯ್ತಾ? ಓಕೆ ನಾರಾಯಣಪ್ಪ ಸರ್, ಆ ಕಾರ್ಡನ್ನ ನಿಮ್ಗೆ ಎಲ್ಲಿ ಬೇಕು ಮಧ್ಯೆ ಸೇರಿಸ್ಬಿಡಿ sir. I don't want to touch it. ನಿಮ್ಮ ಇಷ್ಟ, ಮಧ್ಯೆ ಎಲ್ಲಿ ಬೇಕಾದ್ರೆ ಸೇರಿಸ್ಬಿಡಿ. ಗುರುರಾಜ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಶಫಲ್ ಮಾಡ್ಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಬಿಡಿ ಸರ್, ಮಿಕ್ಸ್ ಮಾಡಿ ಶಫಲ್ ಮಾಡಿ ಸರ್. ನಾನು ಕೇಳಿಸ್ತಿಲ್ಲ, ಜೋರಾಗಿ ಮೇಲೆ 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 ಮೇಲೆ. ಅಲ್ಲ ಸರ್, ಜಡ್ಜ್ ಸಾಹೇಬ್ರಿಗೆ ಅವ್ರ ಪರವಾಗಿ ತಾನೇ ಕಾರ್ಡ್ ತಗೊಂಡ್ರು ನೋಡೋಣ. 1 2 3. ಕರೆಕ್ಟಾ? ಒಂದು ಚಪ್ಪಾಳೆ ತೊಟ್ರಿ ಜೋರಾಗಿ ಸರ್, ಕಿವಿಲಿ ಹಿಂಗ್ ಇಡೋದು, ಜೋರಾಗಿ ಹಾಕಿ ಅದು ಬಂದ್ರೆ ಕೊಕ್ಕೋ ಕೋಲಾ ಪರ್ಮನೆಂಟ್ ಆಗಿ ಮಾಯ ಆಗುತ್ತೆ ಅಷ್ಟೇ ರೀ. ಚಪ್ಪಾಳೆ ತೊಟ್ರಿ ಜೋರಾಗಿ. ಇವತ್ತಿಂದ ಅವ್ರ ಹೆಸರು Coca Cola Jayaprakash. Thank you very much, thank you sir, ದೇವರ thank you. ಬೇಡ.
Thank you so much. ಇದೇ ತರ ಇದ್ರ ಜೊತೆಗೆ ಒಂದು ಸಣ್ಣ ಭಿನ್ನಹ ಎಲ್ಲರಿಗೂ, ದಯವಿಟ್ಟು ನೀರನ್ನ ಮಿತವಾಗಿ ಬಳಸಿ. ಮುಂದಿನ ಒಂದು ನಮಗೆ ಪೀಳಿಗೆ ಅವರಿಗೆ ನೀರನ್ನ ನಾವು ಉಡುಗೊರೆಯಾಗಿ ಕೊಡಬೇಕು ಅಂದ್ರೆ ಈಗ ನೀರನ್ನ ನಾವು ಹುಷಾರಾಗಿ ಬಳಸಬೇಕು. Please save water. Thank you so much.
Thank you.
ಈಗ ಹಿಂದಿನ ಕಾಲದಲ್ಲಿ ಟಿವಿ ಯಾವ್ದಿತ್ತು? Black and white. ಇವಾಗ ಕಲರ್ ಟಿವಿ, ಕಲರ್ ಟಿವಿ. ಇವ್ರು ಯಾಕೆ ಹೇಳಿ ಕಪ್ಪು ಬಿಳುಪು? ಅವ್ರ ಜೀವನದಲ್ಲಿ ಕಪ್ಪು ಬಿಳುಪು ರೀ, ಬೇರೆಯವ್ರ ಜೀವನನ ಬಣ್ಣಮಯವಾಗಿ ಮಾಡಬೇಕು ಅಂತ ಅವ್ರು ಕಪ್ಪು ಬಣ್ಣ ಧರಿಸ್ಕೊಂಡು ಬೇರೆಯವ್ರ ಜೀವನನ ಬಣ್ಣಮಯವಾಗಿ ಮಾಡ್ತಾ ಇದ್ದಾರೆ. ಸೊ ಕೊನೇ ಆಯ್ತು, ಲಾಸ್ಟ್ ಆಯ್ತು, ಲಾಸ್ಟ್ ಆಯ್ತು. ರೆಡಿನಾ? ಪಲ್ಲವಿ ಮಣಿ, ಕೋಲಾರದ ಚಿನ್ನದ ಗಣಿ, ಇವ್ರಿಗೆ ಬೇಕು ಒಂದು ವಾಚ್. ಆದ್ರೆ 12 ಗಂಟೆ ತೋರಿಸ್ತಿರ್ಬೇಕು. 12 ಗಂಟೆ ತೋರಿಸ್ತಿರೋ ವಾಚ್, 12 ಓ ಕ್ಲಾಕ್ ತೋರಿಸ್ತಿರ್ಬೇಕು. ಬೇಗ ನೋಡೋಣ ಯಾರು ಕೊಡ್ತೀರಾ ಅಂತ. 12 ಗಂಟೆ ತೋರಿಸ್ತಿರೋ ವಾಚ್ ನೋಡಿ ನೋಡಿ ಎಗರ್ಕೊಂಡು ಬರ್ತಾ ಇದ್ದಾರೆ. 12 ಗಂಟೆ ಅವ್ರು ಕೊಟ್ಟಿದ್ದಾರೆ, ನೋಡೋಣ ಅವ್ರು ಮೊದಲು ಕೊಟ್ಟಿದ್ದಾರೆ. 12 ಗಂಟೆ ತೋರಿಸ್ತಿಲ್ಲ, ತೋರಿಸ್ತಿಲ್ಲ. ಇದು 12 ಗಂಟೆನಾ? ಇಲ್ಲ, ಇದು 12 ಗಂಟೆ ತೋರಿಸ್ತಿಲ್ಲ. 12 ಗಂಟೆ ಕೊಟ್ಟಿದ್ದಾರೆ. ಇದು 12 ಗಂಟೆ. Congratulations, well done, well done, well done, well done. Venkatesh, congratulation sir, ಬಹಳ ಚೆನ್ನಾಗಿ ಆಡಿದ್ದೀರಾ. ಬನ್ನಿ ವೆಂಕಟೇಶ್ ಸರ್, ಬನ್ನಿ. ತಮ್ಮ ಜೋರ ಚಪ್ಪಾಳೆಗಳು ಸ್ನೇಹಿತರೆ, ಬಹಳ ಚೆನ್ನಾಗಿ ಆಡಿ ಸರ್. ಗೋಪಾಲ್ ಸರ್ ಅಲ್ಲ, ಗೋಪಾಲ್ ಸರ್ ತಂಡ ವೆಂಕಟೇಶ್ ಅವರ ನೋಡಿ, ಮುಂಚೆ ಕಾಂಪಿಟೇಟರ್ಸ್ ಆಗಿದ್ರು, ಇವಾಗ ಇವ್ರು ಇವ್ರ ತಂಡಕ್ಕೆ ಸೇರ್ಕೊಂಡ್ಬಿಟ್ರು. ಅದೇ ಸ್ನೇಹಿತರೆ, ನಾವು ಆ ತಂಡ ಈ ತಂಡ ಅಲ್ಲ, ನಾವೆಲ್ಲ ಒಂದೇ ತಂಡ, ನಮ್ಮ ಭಾರತ ಮಾತೆ ತಂಡ ಅಲ್ವಾ, ನಮ್ಮ ಕನ್ನಡ ಮಾತೆ ತಂಡ. ಆದ್ರೆ ಸರ್ ಅವರ ವತಿಯಿಂದ ನಿಮ್ಮ ತಂಡ ಗೆದ್ದಿದೆ, ಕಂಗ್ರ್ಯಾಚುಲೇಷನ್ಸ್. ಇವ್ರಿಗೆ ಚಪ್ಪಾಳೆಗಳನ್ನ ತಟ್ಟಿ. ಆದ್ರೆ ಅವರು ಅವ್ರ ದಂಪತಿಗಳೆಲ್ಲ ಸೇರಿ ಪಾಪ ಬಹಳ ಕಷ್ಟಪಟ್ಟರು, ಸ್ವಲ್ಪತ್ರಲ್ಲಿ ಸ್ವಲ್ಪ ಯಾಮಾರ್ಬಿಟ್ರು, ತೊಂದರೆ ಇಲ್ಲ. ಆದ್ರೆ ಗೆಲುವು ಸೋಲು ಜೀವನದಲ್ಲಿ ಇದ್ದೇ ಇರುತ್ತೆ. ನಾವು ಬಿದ್ದಾಗ ನಾವು ಸೋಲಲ್ಲ ಸ್ನೇಹಿತರೆ, ಏಳಲಿಲ್ಲ ಅಂದ್ರೆ ಮಾತ್ರ ಸೋಲ್ತೀವಿ, ಏಳೋವರೆಗೂ ನಮ್ಗೆ ಗೆಲ್ಲೋ ಅವಕಾಶ ಇದ್ದೇ ಇರುತ್ತೆ ಅಂತ ಹೇಳ್ತಾ ಪಲ್ಲವಿ ಮಣಿ ಸರ್ ಕಡೆಯಿಂದ ಅವ್ರಿಗೊಂದು ಇವ್ರಿಗೊಂದು ನಮ್ಮ ಪುಟ್ಟ ಬಹುಮಾನ, ತಮ್ಮ ಜೋರ ಚಪ್ಪಾಳೆಗಳು. ಕಂಗ್ರ್ಯಾಚುಲೇಷನ್. ಆಲ್ ರೈಟ್ ಸ್ನೇಹಿತರೆ, ಈ ತರ ಅವಕಾಶ ಸಿಕ್ಕಿದ್ರೆ ಎಷ್ಟೊತ್ತು ಬೇಕಾದ್ರೂ ಎಂಟರ್ಟೈನ್ ಮಾಡ್ಬೋದು. ಆದರೆ ಸರ್ ಬನ್ನಿ ಸರ್, ಆದರೆ all good things has to come to an end. ನನಗೆ ಗೊತ್ತಿದೆ ಪಾಪ ಎಷ್ಟೋ ಜನ ಮನೆಗಳಿಗೆ ಹೋಗೋದಕ್ಕೆ ತಡವಾಗಿರುತ್ತೆ ಅಂತ, 10 ಗಂಟೆ ಸಮಯ ಆಗಿದೆ. ಸೊ ಹಾಗಾಗಿ ಇದರಿಂದ ನಮ್ಮ ಕಾರ್ಯಕ್ರಮದ ಅಂತ್ಯಕ್ಕೆ ಬರ್ತಾ ಇದ್ದೀನಿ. ಕೆಲಕಾಲ ನೀವು ನಕ್ಕಿದ್ರೆ, ದೈನಿತ್ಯ ತಂಟೆ ತಾಪತ್ರಗಳಿಂದ ಈಚೆ ಬಂದಿದ್ರೆ ಬಂದಿದ್ದಕ್ಕೂ ಸಾರ್ಥಕ, ಎಂಟರ್ಟೈನ್ ಮಾಡಿದ್ದಕ್ಕೂ ಸಾರ್ಥಕ. ಭಗವಂತ ಇಲ್ಲಿ ಸೇರಿರೋ ಪ್ರತಿಯೊಬ್ಬರಿಗೂ, ನಮ್ಮ ಟಿವಿಲಿ ನೋಡ್ತಿರೋ ಪ್ರತಿಯೊಬ್ಬರಿಗೂ, ನಮ್ಮ ಬಂಗಾರಪೇಟೆಯ ಬಂಗಾರದಂತ ಎಲ್ಲ ಜನಕ್ಕೂ ಆಯುರ ಆರೋಗ್ಯ ಐಶ್ವರ್ಯ ಸುಖ ನೆಮ್ಮದಿ ಶಾಂತಿ ಸಮೃದ್ಧಿ ವಿದ್ಯೆ ಬುದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ನಮ್ಮನ್ನು ಬರಮಾಡಿಕೊಂಡು ಸದಾವಕಾಶನ ಕೊಟ್ಟಂತ ಪಲ್ಲವಿ ಮಣಿ ಸರ್ಗೆ, ಅವರ ಎಂಟೈರ್ ನಮ್ಮ ಕನ್ನಡ ಸಂಘದ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ.